ನಮಸ್ಕಾರ, ನಾವು CLF ID login ಆಗೋಣ. CLF ID login ಆಗಿದೆ. ನಮ್ಮ CLF cut off meeting BPM ಲಾಗಿನ್ನಲ್ಲಿ approve ಆಗಿದೆ. ಲಿಸ್ಟ್ ಆಫ್ ಮೀಟಿಂಗಿಗೆ ಹೋಗೋಣ. ಇಲ್ಲಿ ಮೀಟಿಂಗ್ ಎಪ್ರೂವ್ ಆಗಿದೆ. ನಮಗೆ ಸಭೆಯನ್ನು ಮತ್ತೆ ಓಪನ್ ಮಾಡಿ ಏನಾದರೂ ಎಡಿಟ್ ಮಾಡೋದಿದ್ದರೆ ನಾವು ರಿಓಪನ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮಲ್ಲಿ ಎಲ್ಲ ಮಾಹಿತಿಗಳು ಸರಿಯಾಗಿರುವುದರಿಂದ ಇನ್ನೊಂದು ಸಭೆಯನ್ನು ನಾವು ಜನ್ರೇಟ್ ಮಾಡೋಣ. ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಜನ್ರೇಟ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮೀಟಿಂಗ್ ಟೈಪ್ ರೆಗ್ಯುಲರ್ ಬಂದಿದೆ, ಯಾಕೆಂದರೆ ನಾವು ಕಟ್ ಆಫ್ ಮುಗಿಸಿದ್ದೇವೆ, ಅದನ್ನು ರೆಗ್ಯುಲರ್ ಬಂದಿದೆ. ನಂತರ ಮೀಟಿಂಗ್ ಡೇಟ್, ಸಭೆಯ ದಿನಾಂಕವನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕು. ರೆಗ್ಯುಲರ್ ಮೀಟಿಂಗ್ ಎಂಟ್ರಿ ಮಾಡಬೇಕು. ಆ ದಿನಾಂಕವನ್ನು ಆಯ್ಕೆ ಮಾಡಿದ ನಂತರ ಮೀಟಿಂಗ್ ಸಂಖ್ಯೆ, ಸಭೆಯ ದಿನಾಂಕ ಕಟ್ ಆಫ್ ಮೀಟಿಂಗ್ನಲ್ಲಿ ಎಂಟ್ರಿ ಮಾಡಿದ ಸಭೆಯ ಸಂಖ್ಯೆಯಿಂದ ಮುಂದುವರಿದ ಸಂಖ್ಯೆಯಾಗಿ ಬಂದಿರುತ್ತದೆ. ನಂತರ ಜನರೇಟ್ ಮೀಟಿಂಗ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡೋಣ. ನಮ್ಮ ಸಭೆಯು ಜನರೇಟ್ ಆಗಿದೆ. ಇಲ್ಲಿ CLF ಹೆಸರನ್ನು ಕಾಣಬಹುದು, ಸಭೆಯ ದಿನಾಂಕ, ಸಭೆಯ ಸಂಖ್ಯೆಯನ್ನು ನಾವಿಲ್ಲಿ ಕಾಣ್ತೇವೆ. ನಂತರ ಟ್ರಾನ್ಸಾಕ್ಷನ್ ಆಪ್ಷನ್ ಇದೆ, ಬ್ಯಾಕ್ ಬಟನ್ ಇದೆ. ನಂತರ attendance, loan request and summary. ಇಲ್ಲಿ ನಾವು ಅಟೆಂಡೆನ್ಸ್ ಪೇಜ್ನಲ್ಲಿದ್ದೇವೆ. ನಮ್ಮ ಒಕ್ಕೂಟದಲ್ಲಿ ಎಷ್ಟು VOಗಳು ಮ್ಯಾಪಿಂಗ್ ಆಗಿವೆಯೋ ಅವೆಲ್ಲವುಗಳ ಪಟ್ಟಿ ಇಲ್ಲಿ ಬಂದಿರುತ್ತದೆ. ಇಲ್ಲಿ VO ಹೆಸರು, SHG ಹೆಸರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರ ಹೆಸರು, ಅವರ ಪದನಾಮ ಅಥವಾ ಡೆಸಿಗ್ನೇಷನ್ ಕಾಣ್ತೇವೆ. ಎಲ್ಲರ ಹಾಜರಾತಿ ಇಲ್ಲಿ ಟಿಕ್ ಆಗಿದೆ. ಹಸಿರು ಬಣ್ಣದ ಟಿಕ್ ಮಾರ್ಕ್ ನಾವು ಕಾಣ್ತಾ ಇದ್ದೇವೆ. ಒಂದು ವೇಳೆ ಆ ಸದಸ್ಯರು ಹಾಜರಾಗದಿದ್ದಲ್ಲಿ ಪಕ್ಕದಲ್ಲಿರುವ ಕೆಂಪು ಬಣ್ಣದ ಗುಣಿಸುವ ಗುರುತಿನ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಕೆಳಗೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಈ ಸಭೆಯ ಹಾಜರಾತಿ ಪೂರ್ಣಗೊಂಡಿರುತ್ತದೆ. ಧನ್ಯವಾದಗಳು.